ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Mane magalu. Friends, ಇವತ್ತು ಸಿಂಪಲಾಗಿ ಟೊಮೊಟೊ ಪಲಾವ್ ಮಾಡೋಣ ಬನ್ನಿ. ಫ್ರೆಂಡ್ಸ್, 2 ಲೋಟ ಅಕ್ಕಿ, 2 ಲೋಟ ಅಕ್ಕಿ ತಗೊಂಡ್ರೆ 4 ಲೋಟ ನೀರು, ಆಮೇಲೆ 4 ಟೊಮೊಟೊ, 2 ಈರುಳ್ಳಿ, ಕರಿಬೇವು ಹೆಚ್ಚಿಕೊಳ್ಳಿ. ಟೊಮೊಟೊ ಹೆಚ್ಚಿಟ್ಕೊಳ್ಳಿ, ಈರುಳ್ಳಿನ ಹೆಚ್ಚಿಟ್ಕೊಂಡು ಪ್ಲೇಟಿಗೆ ಒಗ್ಗರಣೆಗೆ ಹಾಕೋಕ್ಕಲ್ವ ಇದು, ಸಪ್ರೇಟ್ ಎತ್ತಿಟ್ಕೊಳ್ಳಿ ಇದನ್ನು ಪ್ಲೇಟಿಗೆ. ಒಗ್ಗರಣೆ, ಇದು ಒಗ್ಗರಣೆಗೆ ಮಾತ್ರ. ನೆಕ್ಸ್ಟ್ ಇದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡೋಕ್ಕೆ ಪುದೀನ, ಕೊತ್ತಂಬರಿ ಸೊಪ್ಪು, ಮೆಣ್ಸಿನ್ಕಾಯಿ, ಹಸಿರು ಮೆಣ್ಸಿನ್ಕಾಯಿ, ಗ್ರೀನ್ ಚಿಲ್ಲಿ ಅಂತಾರೆ. ನೆಕ್ಸ್ಟ್ ಬೆಳ್ಳುಳ್ಳಿ, ಹಸಿ ಶುಂಠಿ ಇಷ್ಟು ಕಟ್ ಮಾಡಿ ಇಟ್ಕೊಳ್ಳಿ. ಕಟ್ ಮಾಡಿ ಇಟ್ಕೊಂಡಾದಮೇಲೆ ಮಿಕ್ಸಿ ಜಾರಿಗೆ, ಸಣ್ಣ ಜಾರು ಬರುತ್ತಲ್ಲ ಅದಕ್ಕೆ ಹಾಕೊಳ್ಳೋಣ. ಸಣ್ಣ ಜಾರಿಗೆ ಹಾಕೊಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಇದಕ್ಕೆ ಹಾಕ್ಕೊಳ್ಳಿ ಫಸ್ಟು ನೀಟಾಗಿ. ಏಕೆಂದರೆ ಗ್ರೈಂಡ್ ಮಾಡಿ ಅಂದರೆ ಹೆಚ್ಚಾಕೋರು ಹಾಕ್ತಾರೆ, ಹೆಚ್ಚಾಕಿದ್ರೆ ಅಷ್ಟು ಟೇಸ್ಟಾಗಿರಲ್ಲ. ಎಷ್ಟು ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಒಗ್ಗರಣೆಗೆ ಹಾಕಿದರೆ ಪಲಾವು ಯಾವ ಥರ ಇರುತ್ತೆ ಅಂದರೆ ಸೂಪರ್, ಮದುವೆ ಮನೇಲೆಲ್ಲ ಮಾಡ್ತಾರೆ ನೋಡಿ, ಆ ಥರ ಇರುತ್ತೆ ಈ ಪಲಾವು. ಮಿಕ್ಸಿ ಜಾರಿಗೆ ಗ್ರೈಂಡ್ ಮಾಡ್ಕೊಳ್ಳಿ ಇದನ್ನು. ಹಾಕೊಂಡಾಯ್ತಾ? ನೆಕ್ಸ್ಟ್ ಜೀರಿಗೆ, ಜೀರಿಗೆ ತಗೊಳ್ಳೋಣ ಬನ್ನಿ. ಜೀರಿಗೆ ಸ್ವಲ್ಪ ಜೀರಿಗೆ ಹಾಕಿದ್ರು ತುಂಬ ಟೇಸ್ಟ್ ಬರುತ್ತೆ ಜೀರಿಗೆ ಹಾಕಿದರೆ ಪಲಾವಿಗೆ. ಸ್ವಲ್ಪ ಅರಿಶಿನ. ನಾನು ಚಿಕ್ಕ ಸ್ಪೂನ್ ಇರೋದ್ರಿಂದ 2 ಸರಿ ಹಾಕ್ದೆ. ನಿಮ್ಮ ಮನೇಲಿ ಯಾವ ಥರ ಇರುತ್ತೆ ಆ ಥರ ಹಾಕ್ಕೊಳ್ಳಿ ಇದನ್ನು. ಒಂದು 10 ಮಿನಿಟ್ಸಲ್ಲೆಲ್ಲ ಈ ಪಲಾವ್ ಮಾಡ್ಬೋದು ಫ್ರೆಂಡ್ಸ್, ಬೇಗ ಆಗುತ್ತೆ ಟೊಮೊಟೊ ಪಲಾವ್. ಬೇಗ ಎಮರ್ಜೆನ್ಸಿ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಗ್ರೈಂಡ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ ನೋಡಿ ಫ್ರೆಂಡ್ಸ್. ಗ್ರೈಂಡ್ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ಇದು ಒಗ್ಗರಣೆಗೆ ಎಣ್ಣೆ, ಚಕ್ಕೆ, ಲವಂಗ ಮತ್ತು 4 ಮೆಣಸು ಹಾಕಿದ್ದೀನಿ. ಒಗ್ಗರಣೆಗೆ ಹಾಕೋಣ ಫ್ರೆಂಡ್ಸ್. ಬನ್ನಿ, ಒಗ್ಗರಣೆಗೊಂದು ಪಾತ್ರೆ ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು. 2 ಲೋಟ ಅಕ್ಕಿರೋದ್ರಿಂದ ಫಸ್ಟ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ನೀಟಾಗಿ ಕಾಯಬೇಕು. ನೀಟಾಗಿ ಈ ಥರ ಗುಳ್ಳೆ ಬರುತ್ತೆ ನೋಡಿ ಕಾಯ್ದಾಗ, ಅವಾಗ ಹಾಕಿ ಇದನ್ನು ಮಸಾಲೆ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಫ್ರೈ ಮಾಡಿ ಫ್ರೆಂಡ್ಸ್. ಫ್ರೈ ಮಾಡಿ ಇದನ್ನು ನೀಟಾಗಿ ಫ್ರೈ ಮಾಡಬೇಕು. ಎಣ್ಣೆ ಕಾದ್ಮೇಲೆ ಹಾಕಬೇಕು, ಯಾವತ್ತಿದ್ರೂ ಅಷ್ಟೇ ಮಸಾಲೆಗಳನ್ನ ಎಣ್ಣೆ ಕಾದ್ಮೇಲೆ ಹಾಕಬೇಕು. ನೆಕ್ಸ್ಟು ಕರ್ಬೇವು ಹಾಕೋಣ ಬನ್ನಿ, ಕರ್ಬೇವು ತಗೊಳ್ಳೋಣ. ಇದು ಸ್ವಲ್ಪ ಫ್ರೈ ಆಗಲಿ, ಫ್ರೈ ಆದಮೇಲೆ ಕರ್ಬೇವು ಹಾಕೊಳ್ಳಿ. ನೋಡಿ ಈ ಥರ ಕರ್ಬೇವು ಚಟಪಟ ಚಟಪಟ ಅನ್ನಬೇಕು.
ನೆಕ್ಸ್ಟ್ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿ, ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಈರುಳ್ಳಿ ಫ್ರೈ ಮಾಡಿ. ಈರುಳ್ಳಿ ಫ್ರೈ ಮಾಡ್ಕೋಬೇಕು ನೀಟಾಗಿ. ನೀಟಾಗಿ ಇದು ಸ್ಮೆಲ್ಲೇ ಅದು ಮಸಾಲೆ ಹಾಕಿರ್ತೀವಲ್ಲ, ಒಗ್ಗರಣೆಯಲ್ಲೇ ಸ್ಮೆಲ್ ಬರ್ತಾ ಇರುತ್ತೆ ಅದು ಮಸಾಲೆದೆಲ್ಲ. ಅಂದರೆ ಯಾವ ಥರ ಅಂದರೆ ಅದು ರೋಸ್ಟ್ ಆಗುತ್ತಲ್ಲ, ಹಂಗಾಗಿ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ಆವಾಗ ರೋಸ್ಟ್ ಆಗಿದೆ ಅಂತ. ಇದಕ್ಕೆ ಯಾವ ಮಸಾಲೆ ಪೌಡ್ರನ್ನ ಆ್ಯಡ್ ಮಾಡಬಾರ್ದು. ಈಗ ಟೊಮೊಟೊ ಹಾಕೋಣ. ಮಸಾಲೆ ಏನಂದರೆ ಮಸಾಲೆಗಳೆಲ್ಲ ಆ್ಯಡ್ ಮಾಡಲ್ಲ ಫ್ರೆಂಡ್ಸ್. ನೋಡಿ ಟೊಮೊಟೊ ಮಸಾಲೆ ಪೌಡ್ರುಗಳೆಲ್ಲ ಅಂದರೆ ಹೆಲ್ತ್ ಇಶ್ಯೂ ಇರುತ್ತಲ್ಲ ಅವರಿಗೆಲ್ಲ ಪೌಡ್ರೆಲ್ಲ ಆಗಲ್ಲ. ಹಂಗಾಗಿ ಈ ಥರ ಪಲಾವ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಟೊಮೊಟೊಗೆ ಸ್ವಲ್ಪ ಸಾಲ್ಟ್ ಹಾಕಿ, ಯಾಕೆಂದರೆ ಬೇಗ ಬೇಯುತ್ತೆ ಸಾಲ್ಟ್ ಹಾಕಿದರೆ. ನೀಟಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಾದಮೇಲೆ ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆ ಹಾಕಬೇಕು. ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕೊಳ್ಳಿ. ನೀಟಾಗಿ ಬೇಯಿಸಿ ಸ್ವಲ್ಪ ಹೊತ್ತು. ಟೊಮೊಟೊ ಸ್ವಲ್ಪ ರೋಸ್ಟ್ ಆಗಬೇಕು. ರೋಸ್ಟ್ ಮಾಡ್ಕೊಂಡು ನೀಟಾಗಿ ಬೇಯ್ತಾಯಿದೆ ನೋಡಿ ಟೊಮೊಟೊ. ಸಾಲ್ಟು ಏಕೆಂದರೆ ಟೊಮೊಟೊ ಬೇಗ ಬೇಗ ಬೇಯಲಿ ಅಂತ. ಪ್ಲೀಸ್ ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ಮಾಡಿ ಪ್ಲೀಸ್. ಇವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲೆ, ಆ ಮಸಾಲೆ ಹಾಕಿ. ಮಸಾಲೆನೂ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಷ್ಟವರೆಗೂ ಡ್ರೈ ಮಾಡಿ ಸ್ವಲ್ಪ.
ಹಸಿ ಸ್ಮೆಲ್ ಹೋದ್ಮೇಲೆ ಅಕ್ಕಿಗೆ 4 ಲೋಟ ನೀರು ಇಟ್ಕೊಳ್ಳಿ ಸಪ್ರೇಟು. 2 ಲೋಟ ಅಕ್ಕಿ ಆದರೆ 4 ಲೋಟ ನೀರು ಹಾಕಬೇಕು. ಏಕೆಂದರೆ ಒಂದು ಲೋಟಕ್ಕೆ ಅಳತೆ ಮಾಡಿ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ ಅದು ಪಲಾವ್, ಉದ್ರುದ್ರಾಗಿ ನೀಟಾಗಿ ಬರುತ್ತೆ. ಒಂದು ಲೋಟ ಅಕ್ಕಿಗೆ 2 ಲೋಟ. ಯಾವುದೇ ರೈಸ್ ಮಾಡೋದಾದರೂ ಅಷ್ಟೇ, ವೈಟ್ ರೈಸ್ ಮಾಡೋದಾದರೂ ಅಷ್ಟೇ, ಒಂದು ಲೋಟಕ್ಕೆ 2 ಲೋಟ ನೀರು ಹಾಕಿ. ಇದಕ್ಕೂ ಅಷ್ಟೇ, ಪಲಾವಿಗೂ ಅಷ್ಟೇ, ಒಂದು ಲೋಟಕ್ಕೆ 2 ಲೋಟ ನೀರು. ಸ್ವಲ್ಪ ಅಚ್ಚ ಖಾರದ ಪುಡಿ, ಯಾಕೆಂದರೆ ಸ್ವಲ್ಪ ನಮ್ಮ ಮನೇಲಿ ಖಾರ ತಿಂತೀವಿ, ಹಂಗಾಗಿ ಗ್ರೀನ್ ಮೆಣ್ಸಿನ್ಕಾಯಿನೂ ಹಾಕಿದ್ವಿ, ಮತ್ತು ಅಚ್ಚದ ಖಾರ ಪುಡಿನೂ ಹಾಕಿದ್ವಿ ಸ್ವಲ್ಪ. ನೀವು ಹೆಂಗೆ ಮಾಡ್ಕೋತೀರ ಹಂಗೆ ಫ್ರೆಂಡ್ಸ್. ಫ್ರೆಂಡ್ಸ್, ನೀರು ಹಾಕ್ಕೊಂಡ್ವಿ. 2 ಲೋಟಕ್ಕೆ ಅಕ್ಕಿಗೆ, 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಳ್ಳಿ ಫ್ರೆಂಡ್ಸ್, ನೀವು ಅಷ್ಟೇ ನೀರು ಹಾಕ್ಕೊಳ್ಳಿ. ಈ ಥರ ಕಲರ್ ಬರುತ್ತೆ ನೋಡಿ. ಈ ಲೋಟದಲ್ಲಿ ನಾನು ಅಕ್ಕಿ ತಗೊಂಡಿದ್ದೆ, ಇದೇ ಲೋಟದಲ್ಲಿ ನೀರು ಹಾಕಿದ್ದೀನಿ 4 ಲೋಟನ. 4 ಲೋಟ ನೀರು ಹಾಕೊಂಡಾದ್ಮೇಲೆ ಸ್ವಲ್ಪ ಅಕ್ಕಿನ ತೊಳೆದಿಟ್ಕೊಳ್ಳಿ ಸಪ್ರೇಟ್. ಈ ಆವಾಗಲೇ ತೊಳೆದು ಆವಾಗಲೇ ಹಾಕಬೇಕು ಅಕ್ಕಿನ, ಹಂಗಾದರೆ ಚೆನ್ನಾಗಿ ಬರುತ್ತೆ. ತೊಳೆದಿಟ್ಟಿದ್ರೆ ಏನಾಗುತ್ತೆ, ಅಕ್ಕಿ ನೆಂದಿರುತ್ತಲ್ಲ, ಸರಿ ಹೋಗಲ್ಲ ಅದು. ಈ ಥರ ಹಾಕ್ತಾನೆ ತೊಳೆದು ಹಾಕ್ತಾನೆ ಹಾಕಬೇಕು ಫ್ರೆಂಡ್ಸ್ ಅಕ್ಕಿನ. ನೋಡಿ ಫ್ರೆಂಡ್ಸ್, ಈ ಥರ ಹಾಕ್ಬಿಟ್ಟು ನೀಟಾಗಿ ಸಾಲ್ಟ್ ಎಷ್ಟು ಬೇಕು ಸಾಲ್ಟ್ ಹಾಕೊಂಡಿದ್ದೆ ನಾನು ಫಸ್ಟೇ. ನಿಮಗೆ ಸಾಲ್ಟು ಟೇಸ್ಟ್ ನೋಡ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕೊಳ್ಳಿ. ಸಪ್ಪೆ ಗಿಪ್ಪೆ ಆದತ್ತು. ಇವಾಗ ನೆಕ್ಸ್ಟ್ ಕುಕ್ಕರ್ ಮುಚ್ಚಳ ಹಾಕೋಣ ಬನ್ನಿ. ನೋಡಿ, ಕುಕ್ಕರ್ ವಿಷಲ್ ಆಗ್ತಾಯಿದೆ. ಕುಕ್ಕರ್ ವಿಷಲ್ 2 ಕುಕ್ಕರ್ ವಿಷಲ್ ಆದರೆ ಸಾಕು. 2 ವಿಷಲ್ ಹೊಡೆಸಿ ನೋಡಿ ಫ್ರೆಂಡ್ಸ್, ಈ ಥರ ಪಲಾವ್ ಬರುತ್ತೆ, ರೆಡಿ ಟು ಪಲಾವ್. ಫ್ರೆಂಡ್ಸ್ ನೋಡಿ, ಈ ಥರ ಎಷ್ಟು ನೀಟಾಗಿ ಬಂದಿದೆ ಪಲಾವು. ಫ್ರೆಂಡ್ಸ್, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಮಾಡಿ ಪ್ಲೀಸ್, ಮಿಸ್ ಮಾಡಬೇಡಿ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ಪಲಾವ್. ನೋಡಿ ಎಷ್ಟು ಉದ್ರಾಗಿ ಬಂದಿದೆ friends. Okay friends, bye bye bye.